ಟೊಮೊಟೊನ ನೀಟಾಗಿ ಸ್ಲೈಸಾಗಿ ಹಚ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಹಚ್ಚಿದ್ದೀನಿ. This is the slice. ಸ್ವಲ್ಪ ಪೀಸಸ್ ಹಚ್ಚಿ ಹಾಕಿದ್ರೆ ಅದು ಹಚ್ಕೊಳ್ಳಲ್ಲ, ಮೀನ್ಸ್ ನೀಟಾಗಿ ಹಿಡಿಯಲ್ಲ ಸಾಂಬಾರಿಗೆ ಆಗಲಿ ಯಾವುದೇ ಬಾತ್ಗಳಿಗಾಗಲಿ. ಸೊ ಇದನ್ನು ದೊಡ್ಡದಾಗಿ ಹಚ್ತಾ ಇದ್ದೀನಿ. ಮಸಾಲೆ ರುಬ್ಕೊಳಕ್ ಬೇಕಾಗುತ್ತೆ, ಹುರ್ಕೊಬೇಕು. ಯಾವುದೇ ಅಡುಗೆ ಮನೆಯಲ್ಲಿ ಅಡುಗೆ ಬೇಗ ಸ್ಟಾರ್ಟ್ ಆಗಬೇಕು, ಅಡುಗೆ ಬೇಗ ಮಾಡಬೇಕು ಅಂತೇಳಿದ್ರೆ ಚಾಕು ತುಂಬ ಹರಿತವಾಗಿರಬೇಕು, ಇಲ್ಲಾಂದರೆ ಯಾವ ಕೆಲಸನೂ ಆಗಲ್ಲ. ಇವತ್ತು ನಾವು ಮಾಡ್ತಾ ಇರೋದು ಯಾವ್ದು ಹೇಳಿ? Menthya bath. ಮೆಂತ್ಯ ಬಾತಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳೆಲ್ಲ ರೆಡಿಯಾಗಿದ್ದಾವೆ. ಮೊದಲನೇದಾಗಿ ಬಟಾಣಿ, ಒಂದು 3 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, 3 ಈರುಳ್ಳಿ ಮತ್ತು ಅರ್ಧ ಕೊಬ್ಬರಿ, ಒಂದು 10ರಿಂದ 12 ಹಸಿ ಮೆಣಸಿನ್ಕಾಯಿ. ಅಕ್ಕಿನೂ ಬೇಕಾಗುತ್ತೆ. ಅಕ್ಕಿ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ಮತ್ತು ಮಸಾಲ ಐಟಮ್ಸ್, ಇಷ್ಟು ಮಸಾಲ ಐಟಮ್ಸ್ ಹಾಕಬೇಕಾಗತ್ತೆ. ಏನಿದೆ? ಸೋಂಪಿದೆ, ಚಕ್ಕೆ ಇದೆ, ಲವಂಗ ಇದೆ, ಮೊಗ್ಗಿದೆ, ಎಲೆ ಇದೆ, ಮತ್ತು ಮೆಣಸಿದೆ, ಏಲಕ್ಕಿ ಇದೆ. ಇಷ್ಟೆಲ್ಲ ಮಸಾಲೆಗಳನ್ನ ಹಾಕೋಬೇಕಾಗತ್ತೆ. ಮತ್ತು ನಾನು ತೊಗೊಂಡಿರೋದು ಎರಡು ಕಟ್ಟು ಮೆಂತ್ಯ ಸೊಪ್ಪು, ಫ್ರೆಶ್ ಆಗಿರೋ ಮೆಂತ್ಯ ಸೊಪ್ಪು ಇವಾಗ ತಾನೇ ಹೋಗಿ ತೊಗೊಂಬಂದಿದ್ದೀನಿ, ಹಚ್ಚಿಟ್ಟಿದ್ದೀನಿ, ತೊಳಿಬೇಕು. So let start. ಸೊಪ್ಪನ್ನ ನೀಟಾಗಿ ತೊಳಿಬೇಕು, ಯಾಕಂದರೆ ಮಣ್ಣಿರುತ್ತೆ. ಸೊ ಮಣ್ಣಿರೋದ್ರಿಂದ ನೀಟಾಗಿ ತೊಳ್ಕೋಬೇಕು, ಇಲ್ಲಾಂದರೆ ಹಾಗೆ ಇದ್ಬಿಡುತ್ತೆ ಮಣ್ಣು. ಸೊ ಬಾಣಲೆ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಎಣ್ಣೆನೂ ಹಾಕಿದ್ದೀನಿ. ಇವಾಗ ಮಸಾಲೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಹುರ್ಕೊಳ್ಳೋಣ. ಮೊದಲನೇದಾಗಿ ನಾವು ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕೋಣ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಮಸಾಲೆನ ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಬೇಕು ಯಾವಾಗ್ಲೂ.
ಟೊಮೊಟೊನೂ ಹಾಕೊಳ್ಳೋಣ.
ತುಂಬ ಉರಿಯೋ ಅವಶ್ಯಕತೆನೇ ಇಲ್ಲ, ಸ್ವಲ್ಪ ಅದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು. ಮೆಂತ್ಯ ಸೊಪ್ಪು ತೊಗೊಂಡಿದ್ದೀವಿ 2 ಕಟ್ಟು, ಅದು ಜಾಸ್ತಿ ಅನಿಸ್ಬೋದು ನೋಡಲಿಕ್ಕೆ, 2 ಕಟ್ಟು ಅಯ್ಯೋ ದೊಡ್ಡದೇ ಹೆಂಗೆ ಎಷ್ಟೆಲ್ಲ ಎಷ್ಟು ತಿನ್ನೋಕ್ಕಾಗುತ್ತೆ ಅಂತ.
ಇವಾಗ ತೊಳೆದಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು
ಬಟ್ ಅದು ಬೆಂದಾದ್ಮೇಲೆ ತುಂಬ ಕಮ್ಮಿ ಆಗುತ್ತೆ.
ಪುದೀನ ಸೊಪ್ಪು,
ಕೊತ್ತಂಬರಿ ಮತ್ತು ಅದನ್ನು ಹುರ್ಕೊಳ್ಳೋಕ್ಕೂ ಸ್ವಲ್ಪ ಹಾಕಬೇಕಾಗುತ್ತೆ.
ಫ್ಲೇವರ್ಗೋಸ್ಕರ. ಮತ್ತು ಕಲರ್ ಕಾಂಬಿನೇಷನು ಚೆನ್ನಾಗಿ. ಮೆಂತ್ಯ ಸೊಪ್ಪು ಆಲ್ರೆಡಿ ಗ್ರೀನಿಶ್ ಆಗಿರೋದ್ರಿಂದ ನಿಮ್ಗೆ ಗ್ರೀನಾಗೇ ಬರುತ್ತೆ. ಬಟ್ ಬೇರೆ ಬಾತ್ಗಳು ಮಾಡಬೇಕಾದಾಗ ಮೆಂತ್ಯ ಸೊಪ್ಪು ಇರಲ್ಲ ಅಲ್ವಾ, ಅವಾಗ ಇದು ನಿಮಗೆ ಕಲರ್ ಕೊಡುತ್ತೆ.
ಮೆಂತ್ಯ ಸೊಪ್ಪು ಹುರ್ಕೊಳ್ಳೋಕ್ಕೆ ಮೆಂತ್ಯ ಸೊಪ್ಪು ಹಾಕ್ಬೇಕು ನೋಡಿ. ಎಷ್ಟು ಅನ್ಸುತ್ತೆ ಹಾಕ್ಬೇಕಾದಾಗ. ಆಮೇಲೆ ನೋಡಿ ಎಷ್ಟಾಗುತ್ತೆ ಇದು.
ಇಲ್ಲಿ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರುತ್ತಲ್ಲ ನಿಮಗೆ, ಅದು ನಿಮಗೆ ಇದನ್ನ ಡಾಮಿನೇಟ್ ಮಾಡುತ್ತೆ. ಸೊ ಬೆಂದಿದ್ದೆಲ್ಲ ಆಗಿದೆ. ಇದನ್ನ ಜಾರ್ಗೆ ಹಾಕ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಇದ್ರದ್ದು ಅಷ್ಟೇ ಹಸಿ ವಾಸನೆ ಹೋಗ್ಬೇಕು, ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ ಇದನ್ನ ಸೊಪ್ಪು ಹಾಕಿದ್ಮೇಲೆ. ಮುಂದಿನ ಹಂತ ಒಂದು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಮೂರಿಂದ 4 ಟೇಬಲ್ ಸ್ಪೂನ್ ಆಯಿಲ್ ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ತುಂಬ ಪದಾರ್ಥಗಳು ಬೇಯೋದಿರುತ್ತೆ, ಆದ್ದರಿಂದ 3ರಿಂದ 4 ಟೇಬಲ್ ಆಯಿಲ್ ಹಾಕಬೇಕು. ತುಂಬ ಜನ ಅಂದರೆ ಒಂದು 6ರಿಂದ 7 ಜನ ತಿನ್ನೋಷ್ಟು ಮಾಡ್ತಾಯಿದ್ದೀನಿ.
ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡೋಣ.
ಇದಕ್ಕೆ ನೀವು ತುಪ್ಪ ಬೇಕಾದ್ರೂ ಯೂಸ್ ಮಾಡ್ಬೋದು.
ನಂದಿನಿ ತುಪ್ಪ
ಅದು ಬಣ್ಣ ಚೇಂಜ್ ಆಗಬೇಕು. ಈರುಳ್ಳಿ ಬಣ್ಣ ಅನ್ನೋದು ಏನಿದೆ ಇವಾಗ ಅದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಬೇಕು.
ಆವಾಗಲೇ ನೋಡಿದಂಥ ಮಸಾಲ ಪದಾರ್ಥಗಳನ್ನು ಹಾಕೋಣ. ಈರುಳ್ಳಿ ಹಾಕೋಣ.
ಒಂದು 3ರಿಂದ 4 ಹಾಕ್ಕೊಂಡಿದ್ದೀನಿ.
ಈರುಳ್ಳಿ ಬೇಯ್ತಾ ಇದೆ. ಇದಕ್ಕೂ ಮುಂಚೆ ಅಕ್ಕಿ ನೀಟಾಗಿ ತೊಳ್ಕೊಂಡು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ.
3 ಟೊಮೆಟೊ ಇಟ್ಕೊಂಡಿದ್ದೀನಿ.
ಒಂದು 15ರಿಂದ 20 ನಿಮಿಷ ನೆನೆಸಿಟ್ಕೊಬೇಕು. ಇವಾಗ ನೀವು ಸ್ಟಾರ್ಟ್ ಮಾಡ್ತೀರಲ್ಲ, ಸ್ಟಾರ್ಟ್ ಮಾಡಿದಾಗ ನೀವು ನೆನೆಸಿಟ್ಕೊಂಡ್ಬಿಟ್ರೆ ಮುಗೀತು.
ತೊಳೆದಿಟ್ಕೊಂಡಿರ್ತಕ್ಕಂಥ ಬಟಾಣಿ, ಒಂದು ಟೊಮೆಟೊ ಮಸಾಲೆಗೆ, ಒಂದು ಈರುಳ್ಳಿ ಮಸಾಲೆಗೆ, 2.5 ಈರುಳ್ಳಿ ಇಲ್ಲಿ, ಒಂದು 3 ಟೊಮೆಟೊ ಇಲ್ಲಿ.
ಬಟಾಣಿ ಎಲ್ಲ
ಇವಾಗ ಮಸಾಲೆ ಜೊತೆ ಬಟಾಣಿ ಪ್ಲಸ್ ಟೊಮೆಟೊ, ಈರುಳ್ಳಿ, ತುಪ್ಪ, ಮಸಾಲೆ ಐಟಮ್ಗಳು ಎಲ್ಲ ಸೇರಿ ಒಳ್ಳೆ ಸ್ಮೆಲ್ ಬರ್ತಾ ಇದೆ.
ಬೆಂದಿದ್ದಾಯಿತು. ಮಸಾಲ ಕೂಡ ರುಬ್ಕೊಂಡಿದ್ದೀನಿ. ಬಟ್ ಇನ್ನೊಂದು ಇಂಗ್ರೀಡಿಯೆಂಟ್ ಸೊಪ್ಪು ಬೇಯಬೇಕು.
ಲಾಸ್ಟಲ್ಲಿ ಕಸೂರಿ ಮೇಥಿ ಹಾಕ್ತೇನೆ.
ನೀವು ಸೊಪ್ಪು ಎಷ್ಟು ಚೆನ್ನಾಗಿ ಹುರ್ಕೊತೀರಾ ಇದರಲ್ಲಿ ಅಷ್ಟು ಚೆನ್ನಾಗಿ ನಿಮಗೆ taste ಸಿಗುತ್ತೆ. ಸ್ವಲ್ಪ ಕಹಿ ವಾಸನೆ ಎಲ್ಲ ಹೋಗ್ಬೇಕು.
ಸೊಪ್ಪು ನೀವು ಎಷ್ಟು ಹುರ್ಕೊಂತೀರಾ ಅಷ್ಟು ಕಹಿ ವಾಸನೆ ಅದ್ರಲ್ಲಿ ಹೋಗ್ಬೇಕು.
ಸೊಪ್ಪು ಒಂದು ಮುಕ್ಕಾಲು ಭಾಗ ಬೆಂದಿದೆ. ಇದಕ್ಕೆ ಇವಾಗ ಮಸಾಲಾನ ಆ್ಯಡ್ ಮಾಡಿ ಮಸಾಲ ಜೊತೆಲಿ ಸ್ವಲ್ಪ ಬೇಯಿಸ್ಬೇಕಾಗುತ್ತೆ.
ಕಾಣಿಸ್ತಾ ಇದೆ ಅಷ್ಟೇ, ಕಮ್ಮಿ ಆಗ್ಬೇಕು ಅಲ್ಲಿ ಬರುತ್ತೆ. ಆವಾಗಲೇ ಬಾಣಲೆಯಲ್ಲಿ ನೋಡಿದ್ರಲ್ಲ, ಸೇಮ್ ಮಸಾಲ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಮಸಾಲನೇ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ.
ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗನೂ ಬೇಯುತ್ತೆ, ಮಸಾಲೆ ಹಿಡಿಯುತ್ತೆ, ಬಟಾಣಿ ಹಿಡಿಯುತ್ತೆ, ಮತ್ತೆ ಸೊಪ್ಪಿಗೂ ಹಿಡಿಯುತ್ತೆ.
ಜಾರಲ್ಲಿ ಉಳಿದಿರ್ತಕ್ಕಂಥ ಮಸಾಲೆಗೆ ಸ್ವಲ್ಪ ನೀರೆಲ್ಲ ಹಾಕಿ ಪೂರ್ತಿ
ಸೊಪ್ಪಿಗೆ ಹಾಕ್ಬಿಡ್ಬೇಕು. ಉಪ್ಪು, ಮಸಾಲ, ನೀರು ಎಲ್ಲ ಆ್ಯಡ್ ಮಾಡಿದ್ಮೇಲೆ ಉಪ್ಪು ಒಂದು 5 ನಿಮಿಷ ಈ ಮಸಾಲ ಎಲ್ಲ ಬೇಯಬೇಕು ಚೆನ್ನಾಗಿ.
ಸ್ವಲ್ಪ ಇನ್ನು ಸ್ವಲ್ಪ ನೀರನ್ನ ಆ್ಯಡ್ ಮಾಡೋಣ.
ಬೆಂದು ಅದಕ್ಕೆಲ್ಲ ಇಟ್ಕೋಬೇಕು. ಆ ಸೊಪ್ಪಿಗೆ ಆ ಮಸಾಲ ಅನ್ನೋದು ಹಿಡಿಬೇಕು ಚೆನ್ನಾಗಿ. ನೋಡ್ತಾ ಇರ್ಬೋದು ಮಸಾಲೆಗಳೆಲ್ಲ ಬೆಂದು ರೆಡಿಯಾಗಿದೆ. ತೊಳೆದಿಟ್ಕೊಂಡಿರತಕ್ಕಂಥ ರೈಸ್ನ ಹಾಕೋಣ. ಮುಗಿಯುತ್ತೆ. ರೈಸ್ ಮಿಕ್ಸ್ ಮಾಡಿ ಮುಂದೆನೇ ನಾವು ಲಿಡ್ ಹಾಕಬಾರ್ದು.
ಸ್ವಲ್ಪ ನೋಡಿದ್ರೆ ಮುಗೀತು.
ನೀಟಾಗೆಲ್ಲ ಹಾಕಿದಾದ್ಮೇಲೆ ಒಂದು ರೌಂಡ್ ಹಿಂಗೆ ತಿರುವಿ ಉಪ್ಪು ಹಾಕಿದ್ದೀನಿ. ಸ್ವಲ್ಪ taste ನೋಡಿ, ಉಪ್ಪು ಬೇಕಾ ಬೇಡವಾ, ನೀರು ಹಾಕೋಣ.
ನೋಡೋಣ ನಿಮ್ಗೆ ಎಷ್ಟು ಬೇಕೋ ಅಷ್ಟು.
ಆಮೇಲೆ ಮತ್ತೆ ಆ್ಯಡ್ ಮಾಡೋಣ. ಉಪ್ಪು ಆ್ಯಡ್ ಮಾಡಬೇಕು. ಆವಾಗಲೇ ಸ್ವಲ್ಪನೇ ಆ್ಯಡ್ ಮಾಡಿದ್ದಲ್ಲ, ಇವಾಗ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ನಾನು ಯಾವುದೇ ಅಡುಗೆನ ತುಂಬ ಫಾಸ್ಟ್ ಫಾಸ್ಟಾಗಿ ಮಾಡಿ ಫಾಸ್ಟ್ ಫಾಸ್ಟಾಗಿ ನೋಡಿಸಿ ಕನ್ಫ್ಯೂಸ್ ಮಾಡಿಸಲ್ಲ. ತುಂಬ ಕ್ಲಾರಿಟಿಯಾಗಿ ನಿಧಾನ ಕೇಳ್ತೀನಿ. ಯಾಕಂದರೆ ಹೊಸ್ದಾಗಿ ಮಾಡೋರಿಗೆ ಅಥವಾ ಈ ಹೌಸ್ ವೈಫ್ಸ್ ಹೊಸ್ದಾಗಿ ಮದುವೆ ಆಗಿರ್ತಾರೆ, ಅಡುಗೆ ಬರಲ್ಲ ಅನ್ನೋರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಬಟ್ ಅದನ್ನ ಉಪ್ಪು ಜಾಸ್ತಿ ಆದ್ಮೇಲೆ ಕಡಿಮೆ ಮಾಡೋದಿದೆಯಲ್ಲ, ತುಂಬ ರಿಸ್ಕ್.
ಕಸೂರಿ ಮೇಥಿ ಸಹ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನಿಮ್ಮ ಮೇಲೆ. ಈ ಥರ ಕುದಿ ಬಂದಾಗ ಬಂದಮೇಲೆ ಲಿಡ್ ಹಾಕಿ ಕ್ಲೋಸ್ ಮಾಡೋದು.
ಸ್ವಲ್ಪ ಒಂದು ಕುದಿ ನೀವು ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ಆಗುತ್ತೆ.
ಒಂದೇ ಒಂದು ಟಿಪ್ಸ್ ಹೇಳಿದ್ದೀನಿ ನಿಮಗೆ, ಅದನ್ನು ಹಾಕ್ಬೇಕಾದ್ರೆ ನೋಡಿಸ್ತೀನಿ ಏನೇನು ಮತ್ತೊಂದು ಸರಿ. ಇವಾಗಲೇ ಹೇಳಿದ ಟಿಪ್ಸು ಇದೇ ಟಿಪ್ಸು. 2 ವಿಷಲ್ ಕೂಗಬೇಕು. 2 ವಿಷಲ್ ಕೂಗಾದ್ಮೇಲೆ ರೆಡಿ ಟು ಸರ್ವ್.
ಡ್ರಾಪು 2 ಡ್ರಾಪ್, 1-3 ಡ್ರಾಪು ಎಣ್ಣೆ ಬಿಟ್ಟರೆ ಈ ಉಕ್ಕಬೇಕಾದ್ರೆ ನೀರು ಆಚೆ ಬರಲ್ಲ.
ಬಿಸಿ ಬಿಸಿಯಾದ menthya bath ರೆಡಿ. ಹೆಂಗಿದೆ ಅಂದರೆ ಸ್ಮೆಲ್ಲು, ನಿಜ ಹೇಳ್ತಾ ಇದ್ದೀನಿ, ಇದೊಂದು 3-4ನೇ ಸರಿ ಮಾಡ್ತಾ ಇರೋದು. ಎಲ್ಲದಕ್ಕಿಂತ ಇದು ಟಾಪ್ ನಾಚ್ taste ಬಂದಿದೆ, ತುಂಬ ಚೆನ್ನಾಗಿದೆ. ನಿಮಗೂ ಹೇಳ್ತೀನಿ, ಮಾಡಿದ್ದೀನಿ, ನೋಡ್ತಾ ಇದ್ದೀರಾ, ದಯವಿಟ್ಟು ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ತುಂಬ delicious menthya bath. Taste ನೋಡೋಣ. ಸೂಪರಾಗಿ ಬಂದಿದೆ. Super super super.